ಮೊಘಲ್ ಸಾಮ್ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇರಲಿಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ನೇಹಾ ಹತ್ಯೆ ಖಂಡಿಸಿ ಪ್ರತಿಭಟನೆ ಮಾಡಿ ಎಂದು ಅಭಯ್ ಪಾಟೀಲ್ ಕರೆ. ಕೋಮುವಾದಿಗಳ ವಿರುದ್ಧ ಹೋರಾಟ ಮಾಡ್ತೀವಿ ಅಂದ್ರು. ಅಪವಿತ್ರ ಪಕ್ಷದೊಂದಿಗೆ ಜೆಡಿಎಸ್ನವರು ಮೈತ್ರಿ ಮಾಡಿಕೊಂಡಿದ್ದಾರೆ. ದೇವೇಗೌಡರಿಗೆ ನಾಚಿಕೆ ಇದೆಯಾ ಎಂದ ಸಿದ್ದರಾಮಯ್ಯ. ಜಾಹೀರಾತು ಹೇಳಿಕೆಗಳಿಗೆ ಕವಡೆ ಕಾಸಿನ ಕಿಮ್ಮತ್ತೂ ಇಲ್ಲ. ಚುನಾವಣೆ ಬಳಿಕ ಕಾಂಗ್ರೆಸ್ಗೆ ಅದೇ ಪರಿಸ್ಥಿತಿ ಬರುತ್ತೆ. ಮೈಸೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಿರುಗೇಟು. ಕೋಲಾರ ಲೋಕಸಭೆ ಗೆಲ್ಲಲು ಕಾಂಗ್ರೆಸ್ ರಣಕಹಳೆ. ಚಿನ್ನದ ನಾಡು ಕೋಲಾರದಲ್ಲಿ ಜೋಡೆತ್ತುಗಳ ಎಂಟ್ರಿ. ಕೆವಿ ಗೌತಮ್ ಪರ ನಾಲ್ಕನೇ ಬಾರಿಗೆ ಸಿದ್ದು ಡಿಕೆ ಪ್ರಚಾರ. ಸಿದ್ದರಾಮಯ್ಯರನ್ನ ಕೆಳಗೆ ಇಳಿಸಲು ಡಿಕೆಶಿ ತಂತ್ರ ರೆಡಿ ಇದೆ. ಎಲೆಕ್ಷನ್ ಮುಗಿದ 15 ದಿನಕ್ಕೆ ಸರ್ಕಾರದಲ್ಲಿ ಬದಲಾವಣೆಯಾಗುತ್ತೆ. ಡಿಕೆಶಿ ಚೇಲಾಗಳನ್ನ ಸೋಲಿಸಿ ಎಂದು ಯತ್ನಾಳ್ ಹೊಸ ಬಾಂಬ್.